ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಶ್ರೀ ಕ್ಷೇತ್ರ ಸಿಗಂದೂರಿಗೆ ಹೋಗುವ ಮಾರ್ಗದ ಕುರಿತಾದ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಲಭ್ಯವಾಗಲಿದೆ. ಸಿಗಂದೂರನ್ನು ಸೇರೋದಕ್ಕೆ ನಮಗೆ ಎರಡು ಮಾರ್ಗಗಳಿದೆ. ಒಂದು, ಶಿವಮೊಗ್ಗದಿಂದ ನೀವು ಹೋಗೋದಾದರೆ ಶಿವಮೊಗ್ಗದಿಂದ ಸಾಗರಕ್ಕೆ ಹೋಗಿ ಅಲ್ಲಿಂದ ಆವಿನಹಳ್ಳಿ ಮೂಲಕ ಹಿನ್ನೀರಿನಲ್ಲಿ launch ನಲ್ಲಿ ದಾಟುವುದು ಒಂದು ವಿಧಾನ. ಇನ್ನೊಂದು ಶಿವಮೊಗ್ಗ, ಹೊಸನಗರ, ನಗರ, ನಿಟ್ಟೂರು ಮಾರ್ಗದಲ್ಲಿ ತುಮರಿ ಬ್ಯಾಕೋಡು ಮೂಲಕ ರಸ್ತೆ ಮಾರ್ಗದ ಮೂಲಕ ಸಿಗಂದೂರನ್ನು ತಲುಪುವುದು. ಎರಡೂ ಮಾರ್ಗಗಳು ಕೂಡ ಪ್ರಕೃತಿಯ ಅಸದೃಶ ದೃಶ್ಯಗಳನ್ನು ನಮ್ಮ ಕಣ್ಣೆದುರಿಗೆ ನಿಲ್ಲಿಸುತ್ತೆ. ರಸ್ತೆಯ ಮಾರ್ಗದ ಮೂಲಕ ಹೋಗುವಾಗ ವಾಹನ ಚಾಲಕರು ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕು. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಹೊಡೆದ ಹಾಗೆ, ಚಾಲನೆ ಮಾಡಿದ ಹಾಗೆ ವಾಹನವನ್ನು ಈ ಮಾರ್ಗದಲ್ಲಿ ಚಾಲನೆ ಮಾಡಲಿಕ್ಕಾಗೋದಿಲ್ಲ. ಯಾಕಂದರೆ ಸಿಂಗಲ್ ರೋಡು, ಎದುರುಗಡೆಯಿಂದ ವೆಹಿಕಲ್ಸ್ ಬರ್ತಾ ಇರುತ್ತೆ, ಕರ್ವಿಂಗ್ಸ್ ತುಂಬ ಇರುತ್ತೆ. ಆದರೂ ಕೂಡ ಒಂದು ರೀತಿ ರಮಣೀಯವಾದ ಅನುಭವವನ್ನು ರಸ್ತೆ ಮಾರ್ಗ ನೀಡುತ್ತೆ. ನಗರ, ನಿಟ್ಟೂರು, ಅಲ್ಲಿಂದ ನೀವು ಹೋದರೆ ತುಮ್ರಿ, ಬ್ಯಾಕೋಡು, ಸಿಗಂದೂರು, ಆ ಮೂಲಕ ಸಿಗಂದೂರು ಸೇರ್ತೀರಿ. ಅಲ್ಲಿ ಸಿಗಂದೂರಿನಲ್ಲಿ ಬೆಳಗ್ಗೆ ಇಂದ ಸ್ಟಾರ್ಟ್, ಬೆಳಗ್ಗೆ ಏಳು ಏಳುವರೆಗೆ ಆರಂಭ ಆದಂಥ ಪೂಜೆ ಒಂದೂವರೆಗೆ ಮುಕ್ತಾಯ ಆಗಿಬಿಡುತ್ತೆ. ಆಮೇಲೆ ಮತ್ತೆ ನಾಲ್ಕು ಗಂಟೆಗೆ ಆರಂಭ ಆಗುತ್ತೆ ಪೂಜೆ. ನೀವು ಅಲ್ಲೇ ಹೋಗೋದಾದರೆ ಇನ್ನೂ ಒಂದು ಪುಣ್ಯಕ್ಷೇತ್ರ ಭೀಮೇಶ್ವರ ಅಂತ ಕೂಡ ಇದೆ. ಅದು ಕೂಡ ಪ್ರ ಪ್ರಾಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಕ್ಷೇತ್ರ. ಅಲ್ಲಿಂದ ನೀವು ಸಿಗಂದೂರಿಂದ ಮುಗಿಸ್ಕೊಂಡು ವಾಪಸ್ launch ಮೂಲಕ ಬಂದರೆ ಬಹಳ ಒಳ್ಳೆಯದು. ಯಾಕಂದರೆ ಎರಡೂ ಅನುಭವಗಳನ್ನು ಪಡೆದುಕೊಂಡಂಗಾಗುತ್ತೆ. ಲಾಂಚಿನ ಅನುಭವಗಳು ನಿಜವಾಗಲೂ ಅವರ್ಣನೀಯ. ಆ ನದಿಯನ್ನು, ಹಿನ್ನೀರನ್ನು ನೋಡೋದೇ ಒಂದು ಸಂತೋಷ ಕೊಡುತ್ತೆ ಮನಸ್ಸಿಗೆ. ಅಲ್ಲಿಂದ ನೀವು ಸಾಗರಕ್ಕೆ ಬಂದು ನಂತರ ನಿಮ್ಮ ಗುರಿಯನ್ನು ಸೇರಬಹುದು. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಶ್ರೀ ಕ್ಷೇತ್ರ ಸಿಗಂದೂರಿಗೆ ಹೋಗುವ ಮಾರ್ಗದ ಕುರಿತಾದ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಲಭ್ಯವಾಗಲಿದೆ. ಸಿಗಂದೂರನ್ನು ಸೇರೋದಕ್ಕೆ ನಮಗೆ ಎರಡು ಮಾರ್ಗಗಳಿದೆ. ಒಂದು, ಶಿವಮೊಗ್ಗದಿಂದ ನೀವು ಹೋಗೋದಾದರೆ ಶಿವಮೊಗ್ಗದಿಂದ ಸಾಗರಕ್ಕೆ ಹೋಗಿ ಅಲ್ಲಿಂದ ಆವಿನಹಳ್ಳಿ ಮೂಲಕ ಹಿನ್ನೀರಿನಲ್ಲಿ launch ನಲ್ಲಿ.